So hey guys, welcome back to my YouTube channel Shwetha's Diary. And last video ನೋಡಿ ಯಾರ್ಯಾರು ಪ್ಯಾನಿಕ್ ಆಗಿದ್ರೆ, you don't have to panic. So ಅಕ್ಕಂಗೆ yes, okay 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 so okay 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 so okay ಆಯಿತು. ಏನಪ್ಪ update ಅಂದರೆ, ಅಕ್ಕಂಗೆ ಅವತ್ತು ನಾವು ಫ್ರೈಡೇ ಬಂದಾಗ ಹೊಟ್ಟೆ ನೋವು ಬಂದಿದ್ದಿದ್ದು ನಿಜ, ಬಟ್ that was ಅದು ಆಗುತ್ತಂತಲ್ಲ. ಸೊ ಹೊಟ್ಟೆ ನೋವು ಬಂದು ಬಂದು ಆ ಥರ ಹೊಟ್ಟೆ ನೋವು ಬಂದಿದ್ದಿದ್ದು. ಸೊ ಅವಾಗ ಡಾಕ್ಟರ್ಗೆ ಹೋಗಿ ಚೆಕಪ್ ಮಾಡಿಸಿದಾಗ ಇನ್ನೂ ಬೇಬಿ ಕೆಳಗೆ ಬಂದಿಲ್ಲ, I mean ಇನ್ನೂ ಟೈಮ್ ಇದೆ ಡೆಲಿವರಿಗೆ. ಸೊ ಹಾಗಾಗಿ ನಾವು ಚೆಕಪ್ ಮಾಡಿಸಿದ್ದು ಫ್ರೈಡೇ. ಸೊ ಅವರ ಅವರು ಮಂಗಳವಾರದವರೆಗೂ ಟೈಮ್, ಟ್ಯೂಸ್ಡೇವರೆಗೂ ಟೈಮ್ ಕೊಟ್ಟಿದ್ದಾರೆ. ಸೊ ಇದು ಅಕ್ಕನ delivery update ಆಗಿತ್ತು. ಎಸ್, ಶುಕ್ರವಾರ ಅಕ್ಕಂಗೆ ನೋವು ಬಂದಿದ್ದು ನಿಜ, ಬಟ್ ಇವಾಗ ಡಾಕ್ಟರು ಟ್ಯೂಸ್ಡೇವರೆಗೂ ಟೈಮ್ ಕೊಟ್ಟಿದ್ದಾರೆ. ಟ್ಯೂಸ್ಡೇ ಅಷ್ಟರಲ್ಲಿ Delivery ಪೇನ್ ಬಂದಿಲ್ಲ ಅಂದರೆ then will see what to do, C section ಅಥವಾ ಇಂಡ್ಯೂಸ್ ಮಾಡೋದು ಏನು ಅಂತ ನೋಡೋದು ಅಂತ ಹೇಳ್ತಾರೆ. ಸೊ ಡೆಫಿನೆಟ್ಲಿ ನನ್ನ ಮಗು ಅವರೇ ಡೆಫಿನೆಟ್ಲಿ ಯಾರಾದ್ರು ಇನ್ಫಾರ್ಮೇಷನ್ ಕೊಡ್ತೀನಿ. ಈ update ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಆ ವಿಡಿಯೋ ನೋಡಿ ತುಂಬ ರಿಲೇಟಿವ್ಸ್ ಫೋನ್ ಮಾಡಿ ಯಾವ ಮಗು ಆಯಿತು ಅಂತ ಕೇಳಿದ್ದು ಉಂಟು. ಸೊ ಮಗು ಹೋದಾಗ ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಬಂದು ನಾವು ಮೈಸೂರಲ್ಲಿ ಒಂದಿನ ಮುಂಚೆ, I mean ಅಕ್ಕನ ನೋಡೋಕೆ ಬರೋಕ್ಕೆ ಮುಂಚೆ ಒಂದಿನ ಏನು ಮಾಡಿದ್ವಿ ಅನ್ನೋದನ್ನ ವಿಡಿಯೋ ಮಾಡ್ಕೊಂಡಿದ್ದೆ. And I didn't wanted to waste that, because ಒಂದು ವಿಡಿಯೋ ಮಾಡುವಾಗ ಎಷ್ಟು ಎಫರ್ಟು ಎಷ್ಟು ಟೈಮ್ ವೇಸ್ಟ್ ಮಾಡಿರ್ತೀವಿ ಅನ್ನೋದು ನನಗೆ ಗೊತ್ತು. I didn't wanted to waste that. So ಹಾಗಾಗಿ ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಆ್ಯಂಡ್ ನೀವೆಲ್ಲ ಅನ್ಕೋಬೋದು ಏನು ದೊಡ್ಡ ಕೆಲಸನ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಿ ಹಾಕೋದು ಅನ್ಕೋತೀರಾ. It is seriously not easy. ಅದೆಲ್ಲ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ. ನೋಡೋಕೆ ತುಂಬ ಸಿಂಪಲ್ ಅನಿಸುತ್ತೆ ಕೆಲಸ, ಬಟ್ ಅದರಿಂದ ಹಾರ್ಡ್ ವರ್ಕ್ ತುಂಬಾ ಜಾಸ್ತಿ ಇರುತ್ತೆ. ಸೊ ನಾನು ಆ ಹಾರ್ಡ್ ವರ್ಕ್ನ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ವಿಡಿಯೋನ ಹಾಕ್ತಾಯಿದ್ದೀನಿ. This is mostly Thursday's vlog ಅನಿಸುತ್ತೆ. ಸೊ ನೋಡ್ಕೊಂಬನ್ನಿ. ಓಕೆ, ಗುಡ್ ಮಾರ್ನಿಂಗ್. ಇದು Thursday morning six o'clock. So as usual ನಿಕ್ಕಿಗೆ school ಇತ್ತು, ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಬಂದು ಸನ್ರೈಸ್ ನೋಡ್ತಾ ವಾಮ್ ವಾಟರ್ನ ಕುಡಿತಾ ಇದ್ದೀನಿ. ಆ್ಯಂಡ್ ಫುಲ್ ಲೈಟು ಲೇಟಾಗಿ ಮಲಗಿದ್ವಿ, ಹಾಗಾಗಿ ಸ್ಟ್ರೆಚ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತಲ್ಲಿ ಡ್ರೆಸ್ ತೊಗೊಂಡು ಓಡಾಡ್ತಾ ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಬನ್ನಿ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದೆ ಅಂತ ಹೇಳ್ತೀನಿ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಏನಪ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಆ್ಯಂಡ್ ಈ ಶಾವಿಗೆ ಸ್ಪೆಷಾಲಿಟಿ ಅಂದರೆ ಇದು ರವೆ ಶಾವಿಗೆ. ಆ್ಯಂಡ್ ಇದನ್ನ ನೀವು ಹುರ್ಕೋಬೇಕು ಅಂತ ಇಲ್ಲ, so you can just cook. Uppittu ಹೆಂಗೆ ಮಾಡ್ತೀವೋ ಹಂಗೆ ನಾರ್ಮಲಾಗೆ ಮಾಡ್ಬೋದು. ಆ್ಯಂಡ್ ಇದಕ್ಕೆ ನೀವು ಯಾವ ವೆಜಿಟೇಬಲ್ ಬೇಕಾದ್ರೆ ಹಾಕೋಬೋದು, ತುಂಬ ಟೇಸ್ಟಿ ಆಗುತ್ತೆ. ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ಮುಗ್ದುಬಿಡುತ್ತೆ. ಸೊ ನಾನಿಲ್ಲಿ ಕ್ಯಾರೆಟು ಈರುಳ್ಳಿ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಪಪ್ಪಾಯ ನಿಕ್ಕಿ ಸ್ಕೂಲ್ ಬಾಕ್ಸ್ಗೆ ಹಾಕಬೇಕು, ಸೊ ಹಾಗಾಗಿ ಅದು ಕೂಡ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಈ ಶಾವಿಗೆ ಮಾಡುವಾಗ ನೀವು ಬಿಸಿನೀರು ಇಟ್ಕೊಂಡಿರ್ಬೇಕಾಗುತ್ತೆ, ಸೊ that it ಬೇಗನೆ ಆಗುತ್ತೆ. ಇಲ್ಲ ನೀರು ಕುದಿಸೋಕ್ಕೆ ಟೈಮ್ ಆಗುತ್ತೆ. ನೀವು ಇಲ್ಲಿ ಬಿಸಿನೀರು ಇಟ್ಕೊಂಡ್ರೆ ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಶಾವಿಗೆ ರೆಡಿ ಆಗಿಬಿಡುತ್ತೆ. ಸೊ ನಾನು ಇಲ್ಲೊಂದು ತವಾ ತೊಗೊಂಡು ಆಯಿಲ್ ಹಾಕಿ ಒಗ್ಗರಣೆ, ನಾರ್ಮಲ್ ಒಗ್ಗರಣೆ ಏನು ಮಾಡ್ತೀವಿ ಅದು ಮಾಡಿ ಏನೇನು ವೆಜಿಟೇಬಲ್ಸ್ ಇತ್ತು ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿ ಸೇಮ್ ಒಂದು ಉಪ್ಪಿಟ್ಟು ಹೆಂಗೆ ಮಾಡ್ತೀವೋ ಅದೇ ಥರ ನೋಡಿ ಈ ರೀತಿಯಾಗಿ ಫ್ರೈ ಆದಮೇಲೆ ಶಾವಿಗೆ ಐತಲ್ಲ, ಶಾವಿಗೆನಾಗಿ ಸ್ವಲ್ಪ ಹೊತ್ತು ಸ್ಟಿರ್ ಮಾಡಿ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದಲ್ವ, ಸೊ ಎಷ್ಟು ವಾಲ್ಯೂಮ್ಗೆ ಬೇಕು ಅಷ್ಟು ನೀರು ಹಾಕಿ ನಮಗೆ ಫುಲ್ ಉಡಿ ಉಡಿ ಆದ್ರೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿಯಾಗಿ ಬೇಕಂದ್ರೆ ಗಟ್ಟಿಯಾಗಿ ಬೇಕಾದ್ರೆ ಮಾಡ್ಕೋಬೋದು. ಸೊ ಒಂದು ಫೈವ್ ಮಿನಿಟ್ಸಲ್ಲಿ ಮುಗ್ದೋಗುತ್ತೆ. ಆ್ಯಂಡ್ ಇದೊಂದು ಬಾಯ್ಲ್ ಬರ್ತಾ ಬರ್ತಾ ನೀವು ಕ್ಲೋಸ್ ಮಾಡಿಟ್ರೆ ಒಂದು ಟೂ ಮಿನಿಟ್ಸಲ್ಲಿ ಶಾವಿಗೆ ರೆಡಿ ಆಗುತ್ತೆ. ಆ್ಯಂಡ್ ಇವತ್ತು ನಿಕ್ಕಿ ಸ್ಕೂಲಲ್ಲಿ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಇತ್ತು, ಮುಗಿಸ್ಕೊಂಡು ಬಂದು ಒಂದೆಲ್ಲೋ ಆಚೆ ಹೋಗ್ಬೇಕಂತ ಹೋಗಿದ್ರು. ನಿಕ್ಕಿ ಮೂವಿಗೆ ಹೋಗ್ಬೇಕು ಮೂವಿಗೆ ಹೋಗ್ಬೇಕಂತ ಹಠ ಮಾಡ್ತಿದ್ದೆ, ಬಟ್ ಏನೋ ಕೆಲಸ ಇದೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಬಿಟ್ಟು ಹೋಗಿದ್ರು.
ಹಾಗಾಗಿ ಮಲ್ಕೊಳ್ಳೂ ಇಲ್ಲ ಅವನು, ಆಚೆ ಆಟ ಆಡ್ತಿದ್ದಾನೆ ಅಲೆಕ್ಸ್ ಜೊತೆಲಿ. ಸೊ ಆಟ ಆಡ್ಸೋಣ ನೋಡೋಣ, ಈವ್ನಿಂಗ್ ಮೂವಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ, ಹೋದರೆ I'll show you that also. Say hi Nikki. Hi. So so time ಇವಾಗ ಆಗಿದೆ ಸಿಕ್ಸ್ ಫಾರ್ಟಿ ಟೂ ಆ್ಯಂಡ್ ಇವಾಗ almost evening night evening night ಒಂದು ಅವಾಗ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ಮೂವಿಗೆ ಹೋಗ್ತಾ ಇದ್ವಿ, ಫೈಟರ್ ಅಲ್ಲ, ಸೊ ಫೈಟರ್ ಮೂವಿಗೆ ಹೋಗ್ತಾ ಇದ್ದೀವಿ. ಬೇಬಿ ಮೂವಿ ನೋಡ್ಬೇಕಂತ. ಆ್ಯಕ್ಚುಲಿ ಪಿಕ್ಚರ್ಗೆ ಅವನು ಮೂವಿ ಪಿಕ್ಚರ್ ನೋಡ್ಬೇಕಂತೆ. ಪಿಕ್ಚರಲ್ಲಿ ಯಾಕೆ ಅಂದರೆ ಪಾಪ್ಕಾರ್ನ್, ಫ್ರೆಂಚ್ ಫ್ರೈಸ್, ಏನೇನಮ್ಮ ಪಿಕ್ಚರಲ್ಲಿ? ಹಾಂ ಹಾಂ popcorn, French fries, burger, K F C ತಾತ, ಶಾಶ್ ಇಷ್ಟು ತಿನ್ಬೇಕಂತೆ ಅವನು. ಅದಕ್ಕೆ ಪಿಕ್ಚರ್ಗೆ ಹೋಗ್ಬೇಕಂತೆ. ಮಲ್ಕೊಂಡು ಎದ್ಬಿಟ್ಟು ಪಿಕ್ಚರ್ ಪಿಕ್ಚರ್ ಅಂತ ಹಠ ಮಾಡ್ತಿದ್ದಾನೆ. ಸೊ ಇವಾಗ ಹೋಗೋಣ. ಸೊ ಹೇಗಿದೆ ಪಿಕ್ಚರ್ ಏನು ಅಂತ ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ. ಏನಾದ್ರು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾರೆ. Let's get started. Sister Srinanda. ಏನಮ್ಮ ತಾತ ಕೆ ಎಫ್ ಸಿ ಕ್ಲೋಸ್ ಆಗಿದೆಯಾ? ಪಿಕ್ಚರ್ ತಾನೇ ಬಂದಿರೋದು ನೀನು? ಸೊ ಬಿ ಎಚ್ ಹ್ಯಾಬಿಟ್ಯಾಟ್ ಮಾಲ್ಗೆ ಬಂದಿರೋದು. ಇಲ್ಲೇ ನೆನ್ನೆ ಕೂಡ ಬಂದಿದ್ದು ಬಿಗ್ ಬಜಾರ್ಗೆ. ಸೊ ಇವಾಗ ಪಿಕ್ಚರ್ ನೋಡ್ಬೇಕಂತೆ, ಫೈಟರ್ ಮೂವಿಗೆ ಬುಕ್ ಮಾಡಿದ್ದೀವಿ ಟಿಕೆಟು. ನೋಡೋಣ ಎಷ್ಟು ಜನ ಇದ್ರು. ಮೋಸ್ಟ್ಲಿ ಎಲ್ಲ ಖಾಲಿ ಇತ್ತು ಸೀಟು. ಇವಾಗ ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು ಎಷ್ಟು ಸೀಟ್ಸ್ ಬುಕ್ ಆಗಿದೆ. ಆ್ಯಂಡ್ ನಾವು ಯಾವಾಗ ಈ ಮೂವಿಗೆ ಬಂದರು ಅಥವಾ ಈ ಮಾಲಿಗೆ, ಬೇಸಿಕಲಿ ಈ ಮಾಲಿಗೆ ಬಂದರೆ ಫಸ್ಟ್ ಥಿಂಗ್ ಅವ್ನು ಇಲ್ಲಿ ಆಟ ಆಡಿಸ್ಲೇಬೇಕು. ಅದು ಗ್ರೇ ಕಲರ್ ಜೀಪಲ್ಲೇ ಕೂತ್ಕೊಳ್ಳೋದು, ಬೇರೆ ಜೀಪಲ್ಲಿ ಕೂತ್ಕೊಳ್ಳೋಲ್ಲ ಅವನು. ಸೊ ಅಲ್ಲಿ ಒಂದು ಗ್ರೇ ಜೀಪಲ್ಲಿ ಕೂರಿಸಿ ಒಂದು ರೌಂಡ್ ಹಾಕ್ಸಿ ಮೂವಿಗೆ ಹೋದ್ವಿ. ಆ್ಯಂಡ್ ಆ್ಯಕ್ಚುಲಿ ಫೈಟರ್ ಮೂವಿಗೆ ಯಾಕೆ ಹೋಗಿದ್ದು ಅಂದರೆ ಅಲ್ಲಿ ತುಂಬ ಫ್ಲೈಟು ಅದೇನೇನೋ ಇದೆ ಅಂತ ಅಂತ ಕೇಳಿದ್ವಿ. ಸೊ ಹಾಗಾಗಿ ನಿಕ್ಕಿಗೆ ಇಷ್ಟ ಆಗ್ಬೋದು ಅಂತ ಹೋದ್ವಿ. ಬಟ್ ಅವ್ನು ಮೂವಿ ನೋಡಿದ್ಕಿಂತ ಬರೀ ತಿಂದಿದ್ದೆ ಜಾಸ್ತಿ ಆಯಿತು. ಬೇಸಿಕಲಿ ಅವನ ಪ್ರಕಾರ ಮೂವಿ ಅಂದರೆ ಪಾಪ್ಕಾರ್ನ್ ತಿನ್ನೋಕ್ಕೆ ಹೋಗೋದು ಅಂತ. ಮನೇಲೂ ಪಾಪ್ಕಾರ್ನ್ ತಿಂತಾನೆ, ಬಟ್ ಮೂವಿಲಿ ತಿನ್ನೋದ್ರೆ ಅವ್ನಿಗೆ ಏನೋ ಒಂಥರ ಖುಷಿ. ಸೊ ನೋಡ್ತಿರ್ಬೋದು ಫುಲ್ ಮಾಲ್ ರಶ್ ಇದೆ. ಸೀಟ್ಸ್ ಆಲ್ರೆಡಿ ಬುಕ್ ಆಗಿರೋದ್ರಿಂದ ಏನು ಟೆನ್ಷನ್ ಇಲ್ಲ. ಸೊ ಹಾಗಾಗಿ ಅವ್ನಿಗೆ ನೀಟಾಗಿ ಸ್ವಲ್ಪ ಹೊತ್ತು ಒಂದು ಟೂ ಮಿನಿಟ್ಸ್ ಇಲ್ಲಿ ಅದ್ರಲ್ಲಿ ಆಟ ಆಡಿಸ್ಕೊಂಡು ಇವಾಗ ಮೇಲೆ ಹೋಗೋಣ. Okay, and after a long time ಅನ್ಸುತ್ತೆ ನಾನು ನಂದ ಇಬ್ಬರೇ ಅದು ನೈಟ್ ಶೋಗೆ ಬಂದಿದ್ದು. ಆ್ಯಕ್ಚುಲಿ ಮದುವೆದು ಹೊಸ್ಟ್ರಲ್ಲಿ ಬಂದಿದ್ದು, ಆಫ್ಟರ್ ತ್ರೀ ಇಯರ್ಸ್ ಇವಾಗಲೇ ಬರ್ತಾ ಇರೋದು. ಒಂದು ಪಾಪ್ಕಾರ್ನ್, ಎರಡು ಸಮೋಸ ತಗೊಂಡು ಫಸ್ಟು ಫಸ್ಟ್ ಇಂಟರ್ವಲಲ್ಲಿ ಇಷ್ಟು ತಿಂತಾನೆ. ಇದು ಖಾಲಿ ಮಾಡಾದ್ಮೇಲೆ ಸೆಕೆಂಡ್ ಇಂಟರ್ವಲಲ್ಲಿ ಅವ್ನಿಗೆ ಫ್ರೆಂಚ್ ಫ್ರೈಸು ಕಾರ್ನ್ ಬೇಕು. ಸೊ is very particular, ಇದೇ ಬೇಕು ಇದೇ ಬೇಕಂತ ಹೇಳ್ತಾನೆ. ಆ್ಯಂಡ್ ಸಮ ಹಿಂಗೆ ಕೊಡಿಸಿದ್ರೆ ಅವನು ಮೂವಿ ನೋಡ್ತಾನೆ, ನಮಗೂ ಮೂವಿ ನೋಡೋಕೆ ಬಿಡ್ತಾನೆ. ಇಲ್ಲಾಂದರೆ ನಾವು ಅರ್ಧಕ್ಕೆ ಎದ್ದು ಬರೋದು ಇದೆ ಆ್ಯಂಡ್ ಬಂದಿರೋದು ಇದೆ. ಸೊ ನೀವು ನನ್ನ ವೀಡಿಯೋಸ್ ರೆಗ್ಯುಲರಾಗಿ ನೋಡ್ತೀರ ಗೊತ್ತಿರುತ್ತೆ, ತುಂಬ ಮೂವೀಸ್ ಬಿಟ್ಟು ಎದ್ದು ಬಂದಿದ್ದು ಇದೆ. ಮೂವಿ ಬಿಡೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಲೆವೆನ್ ಲೆವೆನ್ ತರ್ಟಿ ಹತ್ತತ್ರ ಆಗಿತ್ತು. ಸೊ ಡಿನ್ನರ್ ಮನೆಯಿಂದನೇ ತಿನ್ಕೊಂಡು ಹೋಗಿದ್ವಿ, ಹಾಗಾಗಿ ಏನು ಇಶ್ಯೂ ಆಗಿರಲಿಲ್ಲ. ಸೊ ನಮ್ಮ ಮಾಲ್ ಅಂತೂ ಫುಲ್ ಖಾಲಿ ಖಾಲಿ ಹೊಡಿತಿತ್ತು. Nikki for the first time ಈ ರೀತಿ ಖಾಲಿಯಾಗಿರೋ ಮಾಲ್ ನೋಡಿದ್ದು. ಸೊ ಅವ್ನಿಗೊಂಥರ ಭಯ, ಆ್ಯಕ್ಚುಲಿ ಒಂಥರ ಡಿಫ್ರೆಂಟ್ ಮುಖ ಎಲ್ಲ ಒಂಥರ ವಿಚಿತ್ರವಾಗಿ ಮಾಡ್ತಾ ಇದ್ದ. It was nice. ನಾನು ಅಷ್ಟೇ ಆಫ್ಟರ್ ತ್ರೀ ಇಯರ್ಸ್ ಅನ್ಸುತ್ತೆ ಎಷ್ಟು ನೈಟ್ ಶೋಗೆ ಬಂದು ಆ್ಯಂಡ್ ಈ ಟೈಮ್ಗೆ ಹೋಗ್ತಾ ಇರೋದು. ಮನೇಲಿ ಇನ್ಫಾರ್ಮ್ ಮಾಡಿದ್ವಲ್ಲ, ಸೊ ಹಾಗಾಗಿ ಏನು ಟೆನ್ಷನ್ ಇರಲಿಲ್ಲ. ಸೊ ನೀಟಾಗಿ ಸುತ್ತಾಡ್ಕೊಂಡು ಖಾಲಿ ರೋಡಲ್ಲಿ ಚೆನ್ನಾಗಿತ್ತು. ಸೊ ಒಂದೊಂದು ಟೈಮ್ ನೀವು ಈ ರೀತಿ ಹೋಗಿ, it's important couples ಈ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಬಾಂಡ್ ಜಾಸ್ತಿ ಆಗುತ್ತೆ. ಸೊ it's good. ಒಂದೊಂದು ಸರಿ ಈ ರೀತಿಯಾಗಿ ನೀವು ಡೆಫಿನೆಟ್ಲಿ ಚಾನ್ಸ್ ಸಿಕ್ಕಿದ್ರೆ ಹೋಗಿ. ಓಕೆ.
ಮೂವಿ ಹೆಂಗಿತ್ತು?
ಸೂಪರ್.
ಸೂಪರಾ? ಹೆಂಗಿತ್ತು? ಪಿಕ್ಚರಲ್ಲಿ ಏನ್ ನೋಡಿದೆ?
ತಾತಿ ದಾಸಿಕಲ್.
ಹ್ಮ್.
ಕೋಸು.
ಕ್ಲೋಸಾ? ಸರಿ, ಏನೇನ್ ತಿಂದೆ ನೀನು? ಏನೇನ್ ತಿಂದೆ ಹೇಳು.
ನಾಚಿಕೆ.
ನಾಚಿಕೆನ? ಏನ್ ತಿಂದೆ ಅಂತ ಹೇಳಕ್ಕೆ? ಸೊ ತಿನ್ನೋದ್ ತಿನ್ಬಿಟ್ಟು ಏನ್ ತಿಂದೆ ಅಂತ ಹೇಳಕ್ ನಾಚಿಕೆ ಅಂತ ತಿನ್ಗೆ. ಸರಿ, ಮನೆಗೆ ಹೋಗೋಣ. ಸೊ ಗೈಸ್, ನೋಡ್ಕೊಂಡ್ ಬಂದ್ರಲ್ಲ, ಸೊ ಮೂವಿ ನೈಟ್ ಹೇಗಿತ್ತು? ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಆ್ಯಂಡ್ ಹಂಗಂತ ಹೇಳ್ತಾ ಈ ಒಂದು ಪುಟಾಣಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. See you all in my next video. Until then, take care. Tata, bye.